Hey guys, welcome back to my another vlog guys. ಇವತ್ತಿನ ಇವತ್ತು ಆ್ಯಕ್ಚುಲಿ ಸಂಡೇ. ಸಂಡೇ ಏನೇನು ನಡೆಯುತ್ತೆ ಅನ್ನೋದು ನಿಮ್ಮ ಎದುರಿಗೆ ತೋರಿಸ್ತೀನಿ. ಹಾಗೇ ಒಂದು ನಾಲ್ಕು ದಿನ ಆಯಿತು, ಡಿಲೇ ಆಯಿತು ಸ್ವಲ್ಪ ವಿಡಿಯೋ ಬಿಡೋಕ್ಕೆ. ಸಾರಿ ಫಾರ್ that, ಸ್ವಲ್ಪ ಪರ್ಸ್ನಲ್ ಇಶ್ಯೂ ಇತ್ತು. ಸೊ ಇನ್ಮೇಲಿಂದ ಡೈಲಿ ವ್ಲಾಗ್ಸ್ ಬರ್ತಾ ಇರತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಬನ್ನಿ, ಥ್ರೆಡ್ಮಿಲಲ್ಲಿ ಒಂದು ಸ್ವಲ್ಪ ಹೊತ್ತು ವರ್ಕೌಟ್ ಮಾಡೋಣ. ಥ್ರೆಡ್ಮಿಲಲ್ಲಿ ವರ್ಕೌಟ್ ಮಾಡಿ ನಿಮಗೆ ಡೈರೆಕ್ಟಾಗಿ ಸಿಗ್ತೀನಿ. ಸೊ ಗೈಸ್, ಥ್ರೆಡ್ಮಿಲಲ್ಲಿ ವರ್ಕೌಟ್ ಮಾಡಿ ಆಯಿತು. ಇವಾಗ ಒಬ್ಬರು ಹೊಸ ವ್ಯಕ್ತಿನ ನಿಮಗೆ ಪರಿಚಯ ಮಾಡಿಸ್ತೀನಿ. ನಮ್ಮ ಮನೆಯ ಕಾಯುತ್ತಿರುವಂತಹ ಡ್ಯಾನಿ ಅಂತ. ಅದಕ್ಕೆ ವಾಕಿಂಗ್ ಕರ್ಕೊಂಡು ಹೋಗ್ಬೇಕು. ನೋಡಿ, ರೆಡಿ ಇದ್ದಾನೆ ಡ್ಯಾನಿ, ಬಾ ಹೇಳು. ನೋಡಿ ಗೈಸ್, ಬನ್ನಿ ವಾಕಿಂಗ್ ಕರ್ಕೊಂಡು ಹೋಗೋಣ. ಗೈಸ್, ಅದನ್ನು ವಾಕಿಂಗ್ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಊಟ ಹಾಕಿ ಅದನ್ನು ಕರ್ಕೊಂಡು ಹೋಗೋಣ. ಗೈಸ್, ನಮ್ಮ ಮಲೆನಾಡಲ್ಲಿ ಮಳೆ, ಹೆವಿ ಮಳೆ ಮಾತ್ರ ನೋಡ್ಬೋದು ನೀವು. ಎನಿ ಟೈಮ್ ಹಿಂಗೆ ಗೈಸ್, ಎನಿ ಟೈಮ್ ಹಿಂಗೆ, ಯಾವಾಗ ನೋಡಿದ್ರು ಇದೇ ಥರ ವೆದರ್ ಗೈಸ್. ಮಳೆ ಟೈಮಲ್ಲಿ ಇದೇ ಥರ, ಈ ಮಳೆಗಾಲದ ಟೈಮಲ್ಲಿ ಸೇಮ್ ಇದೇ ಥರ ಮತ್ತೆ ಕಮ್ಮಿ ಏನು ಆ ಸಾಧ್ಯತೆ ಇಲ್ಲ. ಬೆಳಗ್ಗೆ ಸ್ಟಾರ್ಟ್ ಆಯ್ತು ಅಂದರೆ ಇನ್ನೇನು ಸಂಜೆ ತನಕನೂ ಇದೇ ಥರ ಮಳೆ ಲಾಸ್ಟ್. ಗೈಸ್, ನಾವು ಹೊಟ್ಟೆ ಕರೆಕ್ಟಾಗಿ ತಗೊಂತೀವೋ ಏನೋ ಗೊತ್ತಿಲ್ಲ, ಬಟ್ ಈ ಪ್ರಾಣಿಗಳು ಸಾಕಾದ್ಮೇಲೆ ಯಾವ್ಯಾವ ರೀತಿ ಫುಡ್ಡನ್ನು ಮೇಂಟೈನ್ ಮಾಡ್ಬೇಕಂದ್ರೆ ನೋಡಿ, ಇದು ಬರೀ ಬೆಕ್ಕಿಗಷ್ಟೇ. ನನ್ನ ಮೇಲ್ಗಡೆ ಇರೋದು ನಮ್ಮ ಡ್ಯಾನಿಗೆ, ಇದು ಬರೀ ಬೆಕ್ಕಿನ ಫುಡ್ ಅಷ್ಟೇ. ಬಟ್ ಹೆವಿ ಮೇಂಟೆನೆನ್ಸ್ ಹೆವಿ ಇದೆ. ಅದಕ್ಕೋಸ್ಕರನೇ ನಾಯಿಗೋಸ್ಕರನೂ ಒಂದು ಏಳು ಕೆ ಜಿ ಬ್ಯಾಗ್ ತಂದಿದ್ವಿ ಫುಡ್ಡು. ಸೊ ಹೆವಿ ಮೇಂಟೆನೆನ್ಸ್ ಮಾಡಬೇಕು ಗೈಸ್, ಪ್ರಾಣಿಗಳಲ್ವಾ ಗೈಸ್. ಇವತ್ತು ಇನ್ನೊಬ್ರನ್ನ ಮೀಟ್ ಮಾಡಿಸ್ತೀನಿ, ನಮ್ಮ ಅಪ್ಪ. ನಮ್ಮ ಗುಡ್ ಶೆಫರ್ಡ್ ಸ್ಕೂಲಲ್ಲಿ ಪಿ ಟೀಚರಾಗಿ ವರ್ಕ್ ಮಾಡ್ತಾರೆ. ಎಲ್ಲ ಒಂಥರ ಸಪೋರ್ಟೇ ಅನ್ಬೋದು. ಈ ರೀತಿ ವಿಡಿಯೋ ಮಾಡು, ಅದಾದಮೇಲೆ ವ್ಲಾಗ್ಗಳನ್ನ ಸ್ಟಾರ್ಟ್ ಮಾಡು ಅಂತ ತುಂಬ ಸಲ ಸಪೋರ್ಟ್ಗಳನ್ನೆಲ್ಲ ಮಾಡಿದ್ದಾರೆ. ಸೊ ಏನಂತೀರಾ, ವ್ಲಾಗ್ ನಾನು ಮಾಡ್ಬೋದಾ? ಏ ಹಾಂ
ಮಾಡು, ಒಳ್ಳೆ ರೀತಿಲಿ ಮಾಡು, ಆಮೇಲೆ ಒಳ್ಳೆ ರೀತಿಯಲ್ಲಿ ಎಲ್ಲೆಲ್ಲೂ ಕೂಡ ಎಕ್ಸ್ಪ್ಲೇನ್ ಮಾಡು, ಮಲೆನಾಡಿನ ಬಗ್ಗೆ ಪರಿಚಯ ಮಾಡು. ಅದಿರೋದು ಮಲೆನಾಡಿನ ಬಗ್ಗೆ ಅತಿ ಹೆಚ್ಚಿನ ಒಂದು ಕಾಳಜಿ ಇರುತ್ತೆ.
ಹ್ಞೂ
ಹಾಗಾಗಿ ಮಲೆನಾಡಿನ ಬಗ್ಗೆ ಅತಿಯಾಗಿ ವಿಡಿಯೋಗಳನ್ನೇ ಮಾಡುವಂತ ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ.
Thank you thank you. ಏನು ತರ್ಬೇಕ್ರಿ?
ಹಾಂ,
ಏನು ತರ್ಬೇಕು?
ಸೆಲ್ ತಗೊಂಬ ಇದಕ್ಕೆ.
ಯಾವುದಕ್ಕೆ?
ಅದಕ್ಕೆ ಗೀಸರಿಗೆ ಸೆಲ್ ಖಾಲಿಯಾಗಿದೆ, ಸೆಲ್ ತಗೊಂಡು ಬಾ.
ಬನ್ನಿ ಗೈಸ್, ಹೋಗಿ ಶೆಲ್ ತಗೊಂಡು ಬರೋಣ ಗೈಸ್. ಬನ್ನಿ ಗೈಸ್, ಕಾರಲ್ಲಿ ಹೋಗಿ ಬರೋಣ. ಗೇಟ್ ತಕೊಳ್ಳೋಣ ಫಸ್ಟ್. ಗೇಟ್ ತಕೊಂಡು ಹೋಗಿ ಒಂದು ಶೆಲ್ ತಗೊಂಡು ಗೀಸರಿಗೆ, ಗೀಸರ್ ಗ್ಯಾಸ್ ಗೀಸರ್ ಆ್ಯಕ್ಚುಲಿ ಅದು ಎಲ್ಲ ಬೇಕಂದ್ರೆ ಶೆಲ್ ಬೇಕು. ಸೊ ಹೋಗಿ ಶೆಲ್ ತಗೊಂಡು ಬರೋಣ ಗೈಸ್. ಇವನ್ ನೋಡಿ, ಇವನೇ ಮನ್ವಿತ್ ಗೈಸ್. ಹೋಗೋಣ, ಹೋಗಿ ಶೆಲ್ ತಗೊಂಡು ಡೈರೆಕ್ಟ್ ಮನೆಗೆ ಹೋಗೋಣ ಗೈಸ್. ಇವನ್ ನೋಡಿರ್ತೀರಾ, ಕಶ್ಯಪ್ಪ ವೀರಪ್ರಸಾದ್. ಅಮಿ
A few moments later.
अभी मजा आएगा ना भिड़ो।
ಗೈಸ್ ಫೈನಲಿ ಎಲ್ಲ ತಗೊಂಡು ಮನೆಗೆ ಬಂದೆ. ಶೆಲ್ಲು ಮತ್ತು ಮೊಸರು ಅದು ಹಾಲು ಗೀಲು ಎಲ್ಲ ತಗೊಂಡು ಬಂದೆ. ರೂಟ್ ನೋಡಿ ಗೈಸ್, ವಿಚಿತ್ರವಾಗಿದೆ ನಮ್ಮ ಮನೆ ರೂಟು. ನೋಡ್ಬೋದು, ವಿಚಿತ್ರ ರೂಟ್ ಮಾತ್ರ. ಸಣ್ಣ ಪುಟ್ಟ ಆಫ್ ರೋಡಿಂಗ್ ಮಾಡೋರಿಗೆ ಆರಾಮಾಗಿ ಬರ್ಬೋದು ನೋಡ್ರಿ ಈ ರೂಟಿಗೆ. ಬನ್ನಿ ಮನೆಗೆ ಹೋಗಿ ಡೈರೆಕ್ಟ್ ಆಗಿ ಸಿಗ್ತೀನಿ.
ಅಪ್ಪಾಜಿ
ಇವನು ನಮ್ಮ ಅಣ್ಣ ಲಿಖಿತ್ ಅಂತ ನೋಡಿ, ನಿನ್ನೆ ತಂದಿದ್ದ ಎಗ್ ರೈಸನ್ನ ಇವತ್ತು ಬಿಸಿ ಮಾಡ್ಕೊಂತವ್ನೆ. ಕಲಾವಿದ್ರು ಗೈಸ್, ನಮ್ಮ ಮನೇಲಿ ನಿಮಗೆ ಪ್ರತಿಯೊಬ್ರು ಕಲಾವಿದ್ರು ಸಿಗ್ತಾ ಹೋಗ್ತಾರೆ. ಡ್ಯಾನಿ ನೋಡಿ ಗೈಸ್, ಫುಲ್ಲು ಸ್ನಾನ ಮಾಡಿ ರೆಡಿಯಾಗಿದ್ದಾನೆ. ಸೊ ನಾನು ಅವಾಗಷ್ಟೇ ಹೇಳಿದ್ನಲ್ಲ ವೆದರ್ ಹೆಂಗಿರತ್ತೆ, ವೆದರ್ ಸೇಮ್ ಗೈಸ್. ಮಳೆ ಸ್ವಲ್ಪ ನಿಂತಿತ್ತು, ನಾವು ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೆ ಮತ್ತೆ ಮಳೆ ಬಂತು. ಸೊ ಮನೆಗೆ ಅವಾಗಲೇ ಬಂದೆ, ಬಂದು ಏನ
ಉಪ್ಪಿಟ್ಟು ರೈಸ್ ತಿನ್ನಕ್ಕಾಗಲ್ಲ, ಅದಕ್ಕೋಸ್ಕರ ಎಗ್ ರೈಸ್ ತಿಂತೀನಿ ನಿನ್ನೆದು.
Rich kid rich kid rich kid guys. ಅಜ್ಜಿ ಏನಾದರೂ ಹೇಳ್ಬೇಕಾ?
ಏನು ಹೇಳಬೇಕು?
ಏನಾದ್ರು ಮಾತಾಡು, ಏನಾದರೂ ಮಾತಾಡು.
ಹಾಂ, ಏನು ಹೇಳೋಣ ಹೇಳು?
ಗೈಸ್ ಇವ್ರು ನಮ್ಮ ಅಪ್ಪನ ಅಮ್ಮ, ಇವ್ರು ನಮ್ಮ ಅಪ್ಪನಮ್ಮ.
ಹಿಂಗೆಲ್ಲ ಅಲ್ಲ, ಹಂಗೆಲ್ಲ
ಏನಾರು ಹೇಳಜ್ಜಿ.
ಎಂತ ಹೇಳೋದು ಮಗ?
ಮಲ್ನಾಡ್ ಭಾಷೆ ಗೊತ್ತಾಯ್ತಲ್ಲ ಗೈಸ್. ಗೈಸ್ ಇವಾಗ ನಮ್ಮ ಅಜ್ಜಿ ಏನೋ ಹೇಳ್ಬೇಕಂತೆ ನಿಮಗೆ, ಬನ್ನಿ ಕೇಳೋಣ ಏನಂತ.
ಎಂಟು ಮಕ್ಕಳ ತಾಯಿ, ಮೂ ಐದು ಹೆಣ್ಣು, ಮೂರು ಗಂಡು.
ಹಾಂ ಹಾಂ ಹಾಂ
ಮತ್ತು ನನ್ನ ಮಗ ಮೇಷ್ಟ್ರ, ಮೂರು ಜನ ಮೇಷ್ಟ್ರು ಅಳಿಯಂದಿರು, ಅಳಿಯಂದಿರು ಮೂರು ಜನ ಮೇಷ್ಟ್ರು.
ಹಾಂ ಹೌದೌದು
ನನ್ನ ಮಕ್ಕಳು ಒಳ್ಳೆಯ ರೀತೀಲಿದ್ದಾರೆ. ಮೊಮ್ಮಕ್ಕಳು ಮುಂದುವರಿಬೇಕು ಅಂತಾರೆ, ಮುಂದೆ ಹೋಗ್ಬೇಕು ನಾನು ಅಂತಾರೆ.
ಹೌದು.
ಇಷ್ಟೆಲ್ಲ ಐತೆ ನನ್ನ ಮನಸ್ಸಿನಾಗೆ, ನಂಗೆ ಸಂತೋಷ ಆಯ್ತು.
Okay, thank you thank you for ಕೇಳಿಸ್ಕೊಂಡ್ರಲ್ಲ.
ಸಖತ್ತಾಗಿ ಸಿಗ್ತಾರೆ. ಹಾ,
ಏನಾದರೂ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಏನಾರು ಏನಾರು ಹೇಳು, ಏನಾರು ಟಿಪ್ಸ್ ಏನಾರು.
ಅಲ್ಲ ಕಣೋ, ಯೂಟ್ಯೂಬ್ ಮಾಡ್ತಿದ್ಯಾ? ಓಕೆ, ಓದ್ಕೊಳಲ್ವಾ?
ಇಂಡಿಯಾದಲ್ಲಿ ಬಿಗ್ಗೆಸ್ಟ್ ಪ್ರಾಬ್ಲಮ್ ಅಂದರೆ ಇದೆ
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗೈಸ್. ಇಂಜಿನಿಯರ್ಸ್ ಎಲ್ಲ ಪ್ಲಾನ್ ಮಾಡಿ ಏನೋ ಮಾಡ್ತಾ ಇದ್ದಾರೆ ನೋಡಿ ಗೈಸ್.
ಅಲ್ಲ ಕಣೋ, ಸ್ಟ್ರೈಟ್ ಇಡು.
ಇಲ್ಲಿ
ಅಪ್ಪ ಸಾಯಿ ಇಲ್ಲೇ ಇಡೋದಲ್ಲ ಮತ್ತೆಂತ
ನಾನು ಹೇಳ್ತಿರೋದು ಸ್ಟ್ರೈಟ್ ನೆಟ್ಟಿಗಿಡು, ಮೊಟ್ಟೆ ಹಾಳಾಗಲ್ವಾ?
ಹಾಳಾಗುತ್ತೆ.
ಗಿಡಲೇ ನೆಟ್ಟು ಗಿಡ
कौन है ये लोग? कहां से आते हैं ये?
ಸ್ಟ್ರೈಟ್ ಇಡ. ಅಲ್ಲಿ ನೋಡ್ರತ್ತೆಮ್ಮ, ಕೋಳಿ ಮೊಟ್ಟೆ ಹೆಂಗಿಡತ್ತಮ್ಮ?
ನಮ್ಮ ಅಜ್ಜಿ ನೋಡಿ ಗೈಸ್.
ಇಲ್ಲಿ ನೋಡು, ಹಿಂಗೆ ಈಗ ನೋಡು, ಕರೆಕ್ಟಾಗಿ ಹಿಂಗೆ ಕೂಡಿಡ್ತಾ ಇದೀನಪ್ಪ.
ಕೋಳಿ ಮೊಟ್ಟೆ ಹೆಂಗಿಡತ್ತೆ?
ಸೊ ಇವ್ರದ್ದು ಒಂಥರ ಬಗೆಹರಿಯದ ಒಂದು ಕೆಲಸ. ಬನ್ನಿ ಗೈಸ್, ಬನ್ನಿ, ಏನು ಊಟ ಅಂತ ನೋಡೋಣ. ಏನು ಊಟ ಅಪ್ಪಾಜಿ? ಹಾ, ಪಾತ್ರೆನೇ ಖಾಲಿ ಇದೆ ಗೈಸ್. ಬನ್ನಿ, ಡೈರಿ ಮಿಲ್ಕ್ ಇಟ್ಟಿದೆ, ಡೈರಿ ಮಿಲ್ಕ್ ಇದೆಯಾ ನೋಡೋಣ. ನನ್ನ ಪ್ರಕಾರ ಯಾರು ತಿಂದಿರ್ತಾರೆ, ಬಟ್ ನಾನು ಹೇಳ್ದೆ ಅರ್ಧ ತಿಂದು ಅರ್ಧ ಇಟ್ಬಿಟ್ಟಿದ್ದಾರೆ. ಸ್ನಿಕ್ಕರ್ಸ್ ಒಂದು ಕರೆಕ್ಟಾಗಿ ಇಟ್ಟಿದ್ದಾರೆ. ಯಾರಪ್ಪಾಜಿ ಡೈರಿ ಮಿಲ್ಕ್ ತಿಂದಿದ್ದ? Dairy milk ಯಾರು ನೀನನ್ನ ತಿಂದಿದ್ದ ಡೈರಿ ಮಿಲ್ಕ್? ಡೈರಿ ಮಿಲ್ಕ್ ಯಾರು ತಿಂದಿದ್ದು?
ಯಾರ?
ನೀನ ತಿಂದಿದ್ದ?
ನಿನ್ನೆ ನೀನು ಒಂದು ಇದು ತಗೊಂಡಲ್ಲ, ಅದಕ್ಕೆ ಆ ಖುಷಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಅದು ಗಿಫ್ಟ್ ಅಂತ ಹೇಳಿ ತಿಂದ್ಬಿಟ್ಟೆ.
ಗಾಯ್ಸ್, ಕತೆ ಕರೆಕ್ಟಾಗಿ ಹೊಡಿತಾನೆ. White dairy milk. Guys, ಸಂಜೆ ಆದಮೇಲೆ ನಮ್ಮ ಮಲೆನಾಡಿನ ವ್ಯೂ ನೋಡಿ ಗೈಸ್. ಇವತ್ತು ಮಳೆ ಇಲ್ಲ ಆ್ಯಕ್ಚುಲಿ, ಇವತ್ತು ಸ್ವಲ್ಪ ಕಮ್ಮಿ ಮಳೆ. ಬಟ್ ನೋಡಿ ಇವರೇನೋ ಮಾಡ್ತಾ ಇದ್ದಾರೆ. ಏನು ಓಲೋಕೆ ಚಾರ್ಜ್ ಹಾಕ್ತಿದ್ದೀರಾ?
ಹಾಂ, ಓಲಕ್ಕೆ ಚಾರ್ಜ್ ಹಾಕೋಣ ಅಂತ.
ಎಷ್ಟಿದೆ ಪರ್ಸೆಂಟೇಜ್?
ಓ, ಈಗ ಪರ್ಸೆಂಟೇಜು ಇದೆ, ಬಟ್ ಕರೆಂಟಿನ ಪ್ರಾಬ್ಲಮ್ ಅಲ್ಲ, ಹಂಗೆ ಹಾಕ್ತಾ ಇದ್ದೀನಿ.
ಹಾಂ. ಸೊ ಇಲ್ಲಿ ಯಾವಾಗ ಮಳೆ ಬರುತ್ತೆ, ಯಾವಾಗ ಏನು ಬರುತ್ತೆ ಹೇಳೋಕ್ಕಾಗಲ್ಲ ಗೈಸ್. ಗೈಸ್, ನಮ್ಮಮ್ಮನ ಅಮ್ಮ ಬಂದರು ಇವಾಗ ಜಸ್ಟ್ ಅಲ್ಲಿಂದನೇ. ಹಾಯ್ ಹಾಯ್ ಅನ್ನಿ. ಓ ಸ್ನೇಹ. ಸೊ ಗೈಸ್, ಇವಾಗ ನಮ್ಮ ಅಣ್ಣ ಫೋನ್ ಮಾಡಿದ್ದ, ಬೆಂಗಳೂರಿಂದ ಬರ್ತಾ ಇದ್ದೀನಿ ಅಂತ. ಸೊ ಪಿಕಪ್ ಮಾಡೋಕ್ಕೆ ನಾನು ಮತ್ತೆ ನಮ್ಮ ಅಣ್ಣ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಹೋಗಿ ಸಿಗೋಣ. ಸೊ ಗೈಸ್, ಫೈನಲಿ ಟ್ರೈನ್ ಬಂತು, ಎಲ್ಲಿದ್ದಾರೆ ನೋಡೋಣ ಬನ್ನಿ. So guys, finally one hour wait ಮಾಡಿ ಫೈನಲಿ ಬಂದ ನೋಡಿ. ಇವನಿಗೋಸ್ಕರ ಇಷ್ಟು ವೆಯ್ಟ್ ಮಾಡಿ ಮಾಡಿ. ಸೊ ಇವಾಗ ಡೈರೆಕ್ಟು ಮನೆಗೆ ಹೋಗ್ತಾ ಇದ್ದೀವಿ, ಬನ್ನಿ ಡೈರೆಕ್ಟು ಮನೆ. ಸೊ ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much for watching guys, bye bye.
खत्म, bye bye, tata, good bye, गया.